ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಮಹಿಳೆಯರಿಗೆ gruhalakshmi ಯೋಜನೆಯ ಮುಖಾಂತರ ಗುಡ್ ನ್ಯೂಸ್ ಸಿಗ್ತಾ ಇದೆ. ಸೊ ಏನು ಆ ಗುಡ್ ನ್ಯೂಸ್ ಅಂದ್ರೆ gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನಾನು ಈ ವಿಡಿಯೋದಲ್ಲಿ ಎಲ್ರಿಗೂ ಕೂಡ ತಿಳಿಸ್ತಾ ಇದ್ದೀನಿ, ಅಂದ್ರೆ ಮಹಿಳೆಯರಿಗೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಸಂಪೂರ್ಣ ಮಾಹಿತಿ ತಿಳಿಯುತ್ತೆ. ಸೊ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ತಗೊಂಡ್ ಬಂದಿರುವಂತಹ gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಹದ್ನಾಲ್ಕನೇ ಕಂತಿನವರೆಗೂ ಕೂಡ ಹಣ ಬಂದಿದೆ. ಆದ್ರೆ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಎಲ್ಲರಲ್ಲೂ ಕೂಡ ಕುತೂಹಲ ಇದೆ, ಯಾವಾಗ ನಮ್ಗೆ ಹದಿನೈದನೇ ಕಂತಿನ ಹಣ ಸಿಗುತ್ತೆ ಅನ್ಬಿಟ್ಟು. ಸೊ ಈಗ ನಾನು gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇರುವಂತದ್ದು. ಸೊ ಇವಾಗ ನಿಮ್ಗೆ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ನ ನೀಡಿದೆ. ಸೊ ನವೆಂಬರ್ ತಿಂಗಳಿನಲ್ಲಿ ಈಗಾಗಲೇ ನೀವೆಲ್ಲರೂ ಕೂಡ gruhalakshmi ಯೋಜನೆಯ ಹದಿನಾಲ್ಕನೇ ಕಂತಿನ ಹಣನ ಪಡ್ಕೊಂಡ್ರಿ. ಆದ್ರೆ ಈಗ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ. ಸೊ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದು ನಿಮ್ಗೆ ಇದೇ ತಿಂಗಳಲ್ಲಿ ಸಿಗುವಂತದ್ದು, ಅಂದ್ರೆ ನವೆಂಬರ್ ತಿಂಗಳಿನಲ್ಲೇ ಸಿಗುವಂತದ್ದು. ಸರ್ಕಾರ ಈಗ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ನೇ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಹೋದ್ ತಿಂಗಳು ಕೂಡ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನ ಒಟ್ಟಿಗೆ ಜಮಾ ಮಾಡಿದ್ರು, ಅಂದ್ರೆ ಒಂದೇ ತಿಂಗಳಿನಲ್ಲಿ ಹಣನ ನೀಡಿದ್ರು. ಸೊ ಅದೇ ರೀತಿಯಾಗಿ ಇವಾಗ ಹದ್ನಾಲ್ಕನೇ ಕಂತಿನ ಹಣ ಕೂಡ ನೀಡಿದ್ರೆ, ಆದ್ರೆ ಈಗ ಹದಿನೈದನೇ ಕಂತಿನ ಹಣ ಕೂಡ ನೀಡ್ತಾ ಇದ್ರೆ. ಹನ್ನೆರಡು ಹದಿಮೂರು ಒಂದ ಒಂದೇ ತಿಂಗಳಲ್ಲಿ ಹಣ ನೀಡಿದ್ರೆ, ಸೊ ಈಗ ಹದ್ನಾಲ್ಕು ಹದಿನೈದು ಅನ್ನು ಕೂಡ ಒಂದೇ ತಿಂಗಳಲ್ಲಿ ಹಣನ ನೀಡ್ತಾ ಇರುವಂತದ್ದು. ಅಂದ್ರೆ ಎಲ್ಲಾ ಮಹಿಳೆಯರು ಕೂಡ ಈಗ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ಬಂದು ಸೊ ನಿಮ್ಗೆ ಹೋದ್ ತಿಂಗಳಲ್ಲೇ ಸಿಗ್ಬೇಕಾಗಿತ್ತು. ಅಂದ್ರೆ ಇವಾಗ ಅದಕ್ಕೋಸ್ಕರ ಈಗ ಹದ್ನಾಲ್ಕು ಹದಿನೈದು ಒಟ್ಟಿಗೆ ಕೊಟ್ಬಿಡೋಣ ಸೇರ್ಸಿ ಅಂದ್ಬಿಟ್ಟು ಸರ್ಕಾರ ನಿರ್ಧಾರ ಮಾಡಿರುವಂತದ್ದು. ಸೊ ಮುಂಚೆ ಅಂದ್ರೆ ನಮ್ಗೆ gruhalakshmi ಯೋಜನೆಯ ಹಣ ಸಿಗುವಂತದ್ದು ತುಂಬಾ ಡಿಲೇ ಆಗ್ತಾ ಇತ್ತು. ಸೊ ಹದಿನೈದು ದಿನ ಆದ್ರೂ ಬರ್ತಿರ್ಲಿಲ್ಲ, ಒಂದ್ ತಿಂಗಳಾದ್ರೂ ಬರ್ತಿರ್ಲಿಲ್ಲ, ಎರಡ್ ತಿಂಗಳಾದ್ರೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಗೆ gruhalakshmi ಯೋಜನೆಯ ಹಣ ಬರೋದು ತಡ ಆಗೋದಿಲ್ಲ. ಯಾಕಂದ್ರೆ ಸೊ ಇವಾಗ ಏನು ನಿಗದಿ ದಿನಾಂಕನ ಅವರು ಪಡಿಸ್ಕೊಂಡಿರ್ತಾರೋ ಈ ದಿನಾಂಕದಲ್ಲಿ ನಾವು ಹಣ ಬಿಡುಗಡೆ ಮಾಡ್ಬೇಕು ಅನ್ನೋದನ್ನು ಸೊ ಅದೇ ರೀತಿಯಾಗಿ ಬಿಡುಗಡೆ ಮಾಡುವಂಥದ್ದು. ಸೊ ಒಂದೇ ವಾರದಲ್ಲಿ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಅಂದ್ರೆ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರು ಮಹಿಳೆಯರು, ಸೊ ಎಲ್ಲಾ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ ಹಣ ಸಿಗುವಂಥದ್ದು. ಸೊ ಈಗ ಹದ್ನಾಲ್ಕನೇ ಕಂತಿನದಿಂದ ಈ ಒಂದು ಹೊಸದಾದ ಬದಲಾವಣೆನ ಸರ್ಕಾರ ತಗೊಂಡ್ ಬಂದಿರೋದು. ಆದ್ರಿಂದ ನಿಮ್ಗೆ ಈಗ ಹದ್ನಾಲ್ಕನೇ ಕಂತಿನ ಹಣ ಕೂಡ ಎಲ್ಲಾ ಮಹಿಳೆಯರಿಗೂ ಸಿಕ್ಕಿದೆ. ಸೊ ಈಗ ಕೆಲವೊಂದಷ್ಟು ಜನ ಈಗ ಹಣನ ಜಮಾ ಮಾಡಿದ್ರು, ಅದೇ ದಿನದಲ್ಲಿ ಕೆಲವೊಂದಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರು, ಸೊ ನಮ್ಗೆ ಹಣ ಬಂದಿಲ್ಲ ನಮ್ಗೆ ಹಣ ಬಂದಿಲ್ಲ ಅಂದ್ಬಿಟ್ಟು. ಸೊ ನಾನು ತಿಳಿಸ್ದೆ, ಸೊ ನಿಮ್ಗೆ ಒಂದ್ ಎರಡು ಮೂರು ದಿನ ಅಥವಾ ಒಂದ್ ವಾರದ ಒಳಗಡೆ ನೀವು ನೋಡಿ, ಸೊ ನಿಮ್ಗೆ ಹಣ ಬಂದೇ ಬರುತ್ತೆ ಅಂದ್ಬಿಟ್ಟು. ಸೊ ಅದೇ ರೀತಿಯಾಗಿ ಹಣ ಬಂದಿದೆ. ಆದ್ರಿಂದ ಈಗ ಸರ್ಕಾರ ಒಂದೇ ದಿನದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ನಾವು ಹಣ ಜಮಾ ಮಾಡ್ತೀವಿ ಅಂದ್ರೆ ಸೊ ಸಾಧ್ಯ ಆಗೋದಿಲ್ಲ.
ಅವರು ಕೆಲವೊಂದಷ್ಟು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂತಾರೆ. ಫಸ್ಟ್ ಆ ಜಿಲ್ಲೆಗಳಿಗೆ ಹಣನ ಜಮಾ ಮಾಡ್ತಾರೆ, ನೆಕ್ಸ್ಟ್ ಇನ್ನೊಂದು ಜಿಲ್ಲೆಗಳು, ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡು ಹಣನ ನೀಡುವಂಥದ್ದು. ಸೊ ಅದರಿಂದಾಗಿ ಈಗ ಸೊ ಪ್ರೆಸೆಂಟ್ ಆ ರೀತಿಯಾಗಿ ಇರೋದಿಲ್ಲ. ಯಾಕಂದ್ರೆ ಒಂದು ಹೊಸ ಬದಲಾವಣೆ ತಗೊಂಡ್ ಬಂದಿದ್ರೆ ಒಂದು ವಾರದ ಒಳಗಡೆ ಸೊ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಮಹಿಳೆಯರು ಅರ್ಜಿನ ಸಲ್ಲಿಸಿರ್ತಾರೋ ಎಲ್ಲಾ ಮಹಿಳೆಯರಿಗೂ ಕೂಡ ಹಣನ ಬೇಗನೆ ತಲುಪಿಸುವಂತಹ ಒಂದು ಕಾರ್ಯದಲ್ಲಿ ಸರ್ಕಾರ ಇದ್ದಾರೆ. ಹದಿನೈದನೇ ಕಂತಿನ ಹಣ ಬಂದು ನಿಮ್ಗೆ ನವೆಂಬರ್ ತಿಂಗಳು, ಅಂದ್ರೆ ಇದೇ ತಿಂಗಳಲ್ಲಿ ಸಿಗುವಂತದ್ದು. ಸೊ ಇವಾಗ ನವೆಂಬರ್ ನೆಕ್ಸ್ಟ್ ಡಿಸೆಂಬರ್ ಬರುತ್ತೆ. ಸೊ ನಿಮ್ಗೆ ಆವಾಗ ಹದಿನಾರನೇ ಕಂತಿನ ಹಣ ಸಿಗುತ್ತೆ. ಅದೇ ರೀತಿಯಾಗಿ ಸರ್ಕಾರ ಸೊ ಈಗ ಡಿಲೇ ಮಾಡ್ಕೊಳ್ಳೋದು ಬೇಡ, ಕೊಟ್ಬೇಡ ಅನ್ಬಿಟ್ಟು ಇವಾಗ ಅಂದ್ರೆ ಸರ್ಕಾರ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣನ ಜಮಾ ಮಾಡಿದ್ರೆ, ಸೊ ಇವಾಗ ಫೈನಾನ್ಷಿಯಲಿ ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ಹಣ ಜಮಾ ಮಾಡಿದ್ರೆ, ಫಸ್ಟ್ ಪ್ರಾಬ್ಲಮ್ ಇತ್ತು, ಸೊ ರೇಷನ್ ಕಾರ್ಡ್ನೆಲ್ಲ ರದ್ದುಗೊಳಿಸಿದ್ರು. ಸೊ ಈಗ ಆರ್ಥಿಕವಾಗಿ ಏನು ಕೂಡ ಸಮಸ್ಯೆ ಇಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸೊ ಹಣನ ಒದಗಿಸಿದ್ದಾರೆ. ಸೊ ಅವರು ನಿಮ್ಗೆ ಎಲ್ರಿಗೂ ಕೂಡ ಹಣನ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಡಿಸ್ಟ್ರಿಬ್ಯೂಟ್ ಮಾಡಿದರೆ, ಸೊ ಅದೇ ರೀತಿಯಾಗಿ ಈಗ ಹದಿನೈದನೇ ಕಂತಿನ ಹಣ ಕೂಡ, ಈಗ ಹದಿನಾಲ್ಕನೇ ಕಂತಿನ ಹಣ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿರೋದಿಲ್ಲ ಅಲ್ವಾ? ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ನೆಕ್ಸ್ಟ್ ಹದಿನೈದನೇ ಕಂತಿಗೆ ಕಾಲಿಡುವಂಥದ್ದು. ಆವಾಗ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಸಿಗುತ್ತೆ. ಈಗ ಹದಿನಾಲ್ಕನೇ ಕಂತಿನ ಹಣನೇ ಕಂಪ್ಲೀಟ್ ಆಗಿಲ್ಲ, ಕೆಲವೊಂದಷ್ಟು ಮಹಿಳೆಯರಿಗೆ ನೀಡಿಲ್ಲ ಅಂದ್ಬಿಟ್ಟು ಅವರು ಹದಿನೈದನೇ ಕಂತಿನ ಹಣ ತರ್ಲಿಕ್ಕೆ ಅಂದ್ರೆ ಎಲ್ರಿಗೂ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಕಂಪ್ಲೀಟ್ ಆಗಿ ಹಣ ಅಂದ್ರೆ ಒದಗಿಸಿ, ಅಂದ್ರೆ ಜಮಾ ಮಾಡಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಜಮಾ ಮಾಡಿ ನೆಕ್ಸ್ಟ್ ಅವರು ಹದಿನೈದನೇ ಕಂತಿಗೆ ಕಾಲಿಡುವಂಥದ್ದು. ಒಟ್ಟಾರೆ ನಿಮ್ಗೆ ಈಗ ನವೆಂಬರ್ ತಿಂಗಳಿನ ಒಳಗಡೆನೆ ಹದಿನೈದನೇ ಕಂತಿನ ಹಣ ಕೂಡ ಸಿಗುವಂಥದ್ದು. ಸೊ ಈ ತಿಂಗಳಲ್ಲೂ ಕೂಡ ಎಲ್ಲಾ ಮಹಿಳೆಯರಿಗೂ ನಾಲ್ಕು ಸಾವಿರ ಸಿಕ್ಕಿದೆ. ಸೊ ಅದೇ ರೀತಿಯಾಗಿ ಹೋದ್ ತಿಂಗಳಲ್ಲೂ ಅಷ್ಟೇ ಎಲ್ಲಾ ಮಹಿಳೆಯರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಸಿಕ್ಕಿದೆ. ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬಂದು ಐದನೇ ಕಂತಿಗೆ ಸ್ಟಾಪ್ ಆಗಿರುತ್ತೆ ಅಥವಾ ಹತ್ತನೇ ಕಂತಿಗೆ ಸ್ಟಾಪ್ ಆಗಿರುತ್ತೆ. ಸೊ ಈ ರೀತಿಯಾಗೂ ಕೂಡ ಪ್ರಾಬ್ಲಮ್ ಎಷ್ಟೋ ಮಹಿಳೆಯರಿಗೆ ಆಗಿರುತ್ತೆ ಈ gruhalakshmi ಯೋಜನೆಯಲ್ಲಿ. ಸೊ ಏನ್ ಕಾರಣ ಏನು ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣ ಡೀಟೇಲ್ಸು ಕೂಡ ನನ್ನ ಚಾನಲ್ ನಲ್ಲಿ ನಾನು ತಿಳಿಸ್ತಾ ಇರ್ತೀನಿ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಆಲ್ಮೋಸ್ಟ್ ನಾನು gruhalakshmi ಯೋಜನೆಯ ಬಗ್ಗೆನೇ ತಿಳಿಸ್ತಾ ಇರ್ತೀನಿ. ಸೊ ಅದರಿಂದ ನೀವು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಗೆ gruhalakshmi ಯೋಜನೆಯಲ್ಲಿ ಬಂದಂತಹ ಎಲ್ಲಾ ಹೊಸ ಹೊಸ ಅಪ್ಡೇಟು ಕೂಡ ತಿಳಿಯುತ್ತೆ. ಅಂದ್ರೆ ನನ್ನ ವಿಡಿಯೋಸ್ನ ನೀವು ನೋಡೋದ್ರಿಂದ ಅಂದ್ರೆ ಹೊಸ ಹೊಸ ಮಾಹಿತಿನೇ ನೀವು ಕೂಡ ತಿಳ್ಕೊಂತೀರಾ. ಸೊ ನೋಡಿ, ನಿಮ್ಗೆ ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂದ್ಬಿಟ್ಟು ನನ್ನ ಚಾನೆಲ್ ನಲ್ಲಿ ನಾನು ತಿಳಿಸಿದೀನಿ. ಯಾವ ಕಾರಣಕ್ಕೆ ನಿಮ್ಗೆ ಹಣ ಬಂದಿರೋದಿಲ್ಲ, ನೀವೇನ್ ಮಾಡ್ಬೇಕು ಹಣ ಮತ್ತೆ ಬರ್ಲಿಕ್ಕೆ ನಿಮ್ಗೆ gruhalakshmi ಯೋಜನೆಯ ಹಣ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ತಿಳಿಸಿದೀನಿ. ಒಂದ್ಸಲ ಚೆಕ್ ಮಾಡಿ, ಸೊ ನಿಮ್ಗೂ ಕೂಡ ಯೂಸ್ ಆಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ gruhalakshmi ಯೋಜನೆಯ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.